ಅಮಿತಾಬ್ ಬಚ್ಚನ್ ಬೆಳ್ದಂಗೆ ಬೆಳ್ಕೊಂಡು.
ಓಹೋ,
ಆದರೆ ನನಗೆ ಟೇಸ್ಟ್ ಇಂಪಾರ್ಟೆಂಟ್ ಹೋಗ್ತಿತ್ತು ಒಂದೊಂದ್ಸಲ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
Super warrior quality wheat.
ಈ ದೇಶದಲ್ಲಿ ಏನ್ ಕಲೀದೇ ಇದ್ರು ಇಂಗ್ಲಿಷ್ ಮಾತ್ರ ಕಲೀಲೇಬೇಕು.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬರ್ತಾ ಬರ್ತಾ ಈ ಮನೇಲಿ ನನಗೆ ಮರ್ಯಾದೆ ಕಮ್ಮಿ ಆಗ್ತಾ ಇದೆ. ಎಲ್ಲಾದ್ರೋಗ್ಲಿ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೀನ್ ಮಾಡೋ ಅಡುಗೆ ತಿನ್ನೋದಕ್ಕಿಂತ ಆಚೆ ಹೋಗೋದೇ ಬೆಸ್ಟ್.
ಮೀಟರ್ ಬೇಕು.
ಇದ್ದೀರಾ ನಿನ್ನೆ ನನ್ನ ಪಟ್ಟ ಬಾಡಿಗೆ ಲೈಫಲ್ಲಿ ಹಸಿಮೆಣ್ಸಿಕಾಯಿ ತಿನ್ನಬಾರ್ದು, ವೇಸ್ಟ್ ಮಾಡಿದೆ ಅಂತ ಹೇಳ್ಬಿಟ್ರೆ ಮುಗೀತು ಬಲಿ. ನಾನು ಸತ್ಯ ಹರಿಶ್ಚಂದ್ರನ್ ಕೊನೆ ತುಂಡು ನಾನೇ ಅನ್ಕೊಂಡು ನಿಜ ಹೇಳಲೇಬೇಕಾಗ್ತಿದೆ. ಅನ್ಕೊಂಡೆ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೋತಾ ಇದ್ದೀನಿ. ಸಿಂಪಲ್ kumbalakayigojju. ನಾನು ಮಾಡೋದು rotti, ಆದರೆ ಚಪಾತಿ ಥರ ತೆಳ್ಳಗೆ ಹೆಂಚ್ ಅಗಲ ಹಾಕೊಳ್ತೀನಿ. ಶಿವ ಅವರಮ್ಮ ನೋಡಬೇಕು, ಪೀಸ್ ಅಷ್ಟು ಮಂದಕ್ಕೆ ಮಾಡ್ತಾರೆ. ragirottti ಒಂದು ಸ್ವಲ್ಪ ಬೇಯೋದು ಬೇಯದೇ ಇರೋದು ಗೊತ್ತಾಗಲ್ಲ. ragirottti, godhirotti, ಚಟ್ನಿ ಮತ್ತೆ ಒಂದು ಕೈ ತೊಳ್ಕೊಂಡು ಇಲ್ಲಿ ತಿಂತೀನಿ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಆಮೇಲೆ ನೆನ್ಸ್ಕೊಂಡಿದ್ನಲ್ಲ ಅದೇ ಬಾಕ್ಸ್ಗೆ ಇವನು ತುಂಬ್ಕೊಳ್ತಾ ಇದ್ದೀನಿ. ಗಾ ಮೊದಲೇ ತುತ್ತು ನಿಮಗೆ, ಎರಡನೇ ತುತ್ತು ನನಗೆ. ಈ ಹಣ್ಣನ್ನ ನಾನು ಮೂರು ದಿನದಿಂದ ಮುಚ್ಚಿಕ್ಕಿದ್ನ ಹಣ್ಣ.
ನನ್ ಮುಂದೆ ನೀವಿಬ್ರು ಉಪ್ಪಿನಕಾಯಿನ ಚಪ್ಪರಿಸ್ಕೊಂಡ್ ತಿನ್ನೋದು ನನ್ ಕೈಲಿ ನೋಡಕ್ ಆಗ್ತಿಲ್ಲ ಆಗ್ತಿಲ್ಲ ನನ್.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗಿಬಿಟ್ಟಿದ್ದೀನಿ. ನಿನ್ನೆ ಅಂತೂ ಪೇಷಂಟ್ ಆಗಿದ್ದೆ ಫ್ರೆಂಡ್ಸ್, ಇವತ್ತು ಹಾಕೋಕ್ಕೆ ಚಾನ್ಸೇ ಇಲ್ಲ. ನಿನ್ನೆನೇ ಸ್ಟಡಿ ಆಗಿಬಿಟ್ಟೆ ನಾನು. ಇವತ್ತು ಬೆಳಗ್ಗೆಯಿಂದನೇ ನನ್ನ ಹೆಲ್ತಿ ಡ್ರಿಂಕಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನಿನ್ನೆ ಅನುಭವಿಸಿದ ಕಷ್ಟಕ್ಕೆ ಈ ಥರದ್ದೆಲ್ಲ ಕುಡಿಬೇಕು ಅಂತ ಅರ್ಥ ಆಯಿತು ಫ್ರೆಂಡ್ಸ್. ಸಾಕಾಗ ಕುಡಿತಾ ಇದೆ. ಸ್ವಲ್ಪ ದಿನ ಗ್ಯಾಪ್ ಕೊಟ್ಟರೆ ಹಿಂಗೆ ಆಯ್ತಾ ಏನೋ ಗೊತ್ತಿಲ್ಲ, ಏನಕ್ಕಾಯ್ತು ಅಂತ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್. ನಾನೇ ಇನ್ನೂ ಅದೇ ಯೋಚನೆಯಲ್ಲೇ ಇದ್ದೀನಿ, ಯಾಕೆ ಹಿಂಗಾಯಿತು ನನಗೆ ನನ್ನ ಲೈಫಲ್ಲಿ ಕರಾಳ ದಿನ ಯಾಕೆ ಬಂತು ಅಂತಲೇ ಗೊತ್ತಾಗ್ತಾಯಿಲ್ಲ. ಎಳ್ನೀರು ಹೊಡ್ಕೋಬೇಕು ಇವಾಗ ನಾನು ಹೆಲ್ದಿ ಡ್ರಿಂಕ್ ಮಾಡ್ಕೊಳಕ್ಕೆ. ಎಳ್ನೀರು ಹೊಡ್ಕೊಡಕ್ಕೆ ಇಲ್ಲೈತೆ ಅರವತ್ತು ರೂಪಾಯಿ ಒಂದು ಎಳ್ನೀರು, ಕುಡಿಯೋದೇ ಬೇಡ ಅಂತ ಅನ್ನಿಸ್ತಿದೆ. ಈ ಕಡೆ ಚಿಕ್ಕ ಮರಗಳಲ್ಲಿ ಬಿಳ್ಸೋಕಾದ್ರೆ ಬಿಡಿಸ್ತೀಯಾ? ಇನ್ನೊಂದೆರಡು ದಿನ ಕುಡಿತೀನಿ.
ನೋಡಿ, ದೊಡ್ಡ ಕಟ್ಬಿಟ್ಟು ಬಿಡಿಸ್ತೀನಿ.
ತುಂಬ ಇಟ್ಟವಲ್ಲ ಫ್ರೆಂಡ್ ಮರಗಳು, ಸಿಕ್ಕಲ್ಲ ಕೈಗೆ, ತುಂಬ ಇಟ್ಟು. ಅಮಿತಾಬ್ ಬಚ್ಚನ್ ಬೆಳ್ದಂಗೆ ಬೆಳ್ಕೊಂಡು ಅವರಾದ್ರೂ ಕೈಗೆ ಸಿಗ್ತಾರೆ, ಇವು ಅದು ಸಿಕ್ಕಲ್ಲ.
ಓಹೋ,
ಆಮೇಲೆ ಜೋರಿರೋದು ಕೊಡು ಒಂದೆ, ಗಂಜೀರೋದು ಕೊಡು ಒಂದೆ.
ಹ್ಞೂ ಗಂಜಿ ಇರೋದು ಟೇಸ್ಟ್ ಇರ್ತೈತೆ, ಇದೊಂಚೂರು ಸಪ್ಪೆ ಹೊಡಿತಾ ಇರ್ತೈತಲ್ಲ. ಓಕೆ ಫ್ರೆಂಡ್ಸ್, ಇದ್ರೊಳಗೆ ಕೆಲವೊಂದು ಐಟಮ್ಸ್ನ ನಾನೀಗ ಹಾಕ್ಕೋಬೇಕು. ರಾತ್ರಿ ನೆನೆಸಿರೋ ಐಟಮು ಐಟಮ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕಂದ್ರೆ ಇದ್ರಲ್ಲಿ ಸ್ವಲ್ಪ ನೀರಾಗಿ ಕುಡಿಬೇಕು ನಾವು. ಇದಕ್ಕೆ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಹಿಂಡ್ಕೊಂಡು ಕಿವುಚ್ಕೊಂಡು ಕಲ್ ಸಕ್ಕರೆ ಒಂದು ಹಾಕೊಂಡಿದ್ರೆ ಸೂಪರ್ ಟೇಸ್ಟ್ ಮ್ಯಾಚ್ ಆಗ್ತಾಯಿತ್ತು. ಅದೇ ಇಲ್ಲ, ನಾರ್ಮಲ್ ಸಕ್ಕರೆ ಬೇಡ ಫ್ರೆಂಡ್ಸ್, ಇದೇ ಆಲ್ರೆಡಿ ಸ್ವೀಟ್ ಐತಲ್ಲ. ಬಾದಾಮ್ ಒಂದು, ಸಬ್ಜಾ ಸೀಡ್ಸು ಜಾಸ್ತಿ ಆಗ್ತವೇನೋ, ಆದರೂ ಹಾಕ್ಕೊಬಿಡ್ತೀನಿ ಫ್ರೆಂಡ್ಸ್. ನಿಂಬೆ ರಸ ಇದರಲ್ಲಿ ಅರ್ಧ ಮಾತ್ರ ಹಾಕೋತೀನಿ, ಯಾಕಂದರೆ ಬಾದಾಮ್ಗೆ ಒಂದು ಸ್ವಲ್ಪ ಹುಳಿ ಇರ್ತೈತಲ್ಲ, ಜಾಸ್ತಿ ಹುಳಿ ಆಗ್ಬಿಟ್ರೆ ಕುಡಿಯೋಕ್ಕಾಗಲ್ಲ. ಅರ್ಧ ಸಾಕು. ಈಗ ಇದನ್ನು ಮಿಕ್ಸ್ ಮಾಡೋದು ಹೆಂಗೆ?
Shake it Pushpavati. ಘಟ ಘಟ ಅಂತ ಕುಡಿಬೇಕು ನಾನ್ ಸ್ಟಾಪಾಗಿ. ಈ ಥರ ಡೈಲಿ ಕುಡಿದ್ರೆ ಎಷ್ಟೊಂದು ಬೆನಿಫಿಟ್ಸ್ ಇರ್ತೈತೆ. ನಮ್ಮ ಕೂದಲೆಲ್ಲ ಚೆನ್ನಾಗಿ ಬೆಳಿತೈತೆ, ಫೇಸೆಲ್ಲ ಗ್ಲೋ ಬರ್ತೈತೆ, ಬಾಡಿ ಹೀಟ್ ಕಮ್ಮಿ ಆಗ್ತೈತೆ. ಆದರೆ ನನಗೆ ಟೇಸ್ಟ್ ಇಂಪಾರ್ಟೆಂಟ್ ಆಗ್ತೈತೆ ಒಂದೊಂದ್ಸಲ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಹೆಲ್ದಿಯಾಗಿರೋ ಅಂದರೆ ನನಗೆ ಅಲರ್ಜಿ ಫ್ರೆಂಡ್ಸ್, ಅನ್ಹೆಲ್ದಿ ಆದರೆ ಎಷ್ಟು ಬೇಕಾದ್ರೆ ತಿಂತೀನಿ. ಓಕೆ ಫ್ರೆಂಡ್ಸ್, ಈಗ ಟಿಫನ್ಗೆ ಬರುವ. ಒಂದು ಎರಡು ದಿನದ ಒಬ್ ದಿನದಿಂದ ಒಬ್ಬರು ಸಿಸ್ಟರ್ ಕೇಳ್ತಾರೆ ಒಂದೇ ಒಂದು ಕ್ವಶನ್ ಅಂದರೆ, ನೀವು rotti ಮಾಡಲ್ವಾ, ಬರೀ ಅನ್ನ ಸಾರು ತಿನ್ಕೊಂಡು ಹೆಂಗೆ ಬದುಕಿರ್ತೀರಾ ನೀವು ಮನುಷ್ಯರ? ಈ ಥರ ಎಲ್ಲ ಅವ್ರು ಹೇಳಿಲ್ಲ, ನಾನೇ ಸೇರಿಸ್ಕೊತಾ ಇದ್ದೀನಿ. rotti ಮಾಡಲ್ವಾ ಮಾಡಲ್ವಾ ಅಂತ ಕೇಳ್ತಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕಡೆ rotti ಇಲ್ಲ ಫ್ರೆಂಡ್ಸ್. ಅಂದರೆ ನಾನು ಹುಟ್ಟ ಬೆಳೆದ ಕಡೆ rotti ಇಲ್ಲ, ಓನ್ಲಿ ಮುದ್ದೆ ಅನ್ನ. ಶಿವ ಅವ್ರ ಕಡೆ rotti ಇದೆ, ಅದು godhirotti. ಅದಕ್ಕೆ ಅದನ್ನು ನಿಮಗೋಸ್ಕರ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎರಡು ದಿನದಿಂದ ಕೇಳಿದ್ದೀರಾ ಅಂದ್ಬಿಟ್ಟು. ಯಾಕೆ ಇತ್ತೀಚೆಗೆ ಮಾಡ್ತಾ ಇಲ್ಲ ಅಂದರೆ, ನಾನು ಬೇಸಿಗೆ ಐಟ ಟೈಮಲ್ಲಿ ಮಾಡೋದಿಲ್ಲ, ಗೋಧಿ ಹೀಟ್ ಜಾಸ್ತಿ, ಶಿವಾಗ ಅಡ್ಜಸ್ಟ್ ಆಗಲ್ಲ. ಆದರೂ ಹೀಟ್ ಆದರೂ ಸಹ ನಮ್ಮನ್ನು ಕಾಪಾಡೋಕೆ ಇದೆಯಲ್ಲ ಕುಂಬಳಕಾಯಿ, ಕುಂಬಳಕಾಯಿ ಇದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಇದನ್ನು ಒಡ್ಕೋಬಾರ್ದು ನಾವೇ ನಾವೇನೇ ಮನೇಲಿ ಅಂತ ಹೇಳ್ತಾರೆ, ಆಚೆ ಹೊಡಿತೀನಿ. ಆದರೆ ಏನು ಮಾಡೋದು ಫ್ರೆಂಡ್ಸ್, ನಮ್ಮ ಮನೇಲಿ ಯಾರು ಇಲ್ಲ ಹೊಡಿಯೋಕ್ಕೆ. ಶಿವ ಹೊಡಿಬೇಕಿಲ್ಲ, ನಾನೇ ಹೊಡಿಬೇಕು. ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿತೀನಿ. ನಾವು ಮಾಡ್ತಿದ್ದೀವಿ ಇವಾಗ chakki fresh atta super warrior quality wheat.
ಈ ದೇಶದಲ್ಲಿ ಏನ್ ಕಲೀದೇ ಇದ್ರು ಇಂಗ್ಲಿಷ್ ಮಾತ್ರ ಕಲೀಲೇಬೇಕು ಮ್ಯಾನ್.
ಸೇಮ್ ಇದೇ ಥರ ಬರಲ್ಲ ಇಲ್ಲಿ ಈ ಥರ ಚಿತ್ರದಲ್ಲಿ, ಯಾಕಂದರೆ ಇದು ಚಪಾತಿ, ನಾವು ಮಾಡ್ತಾ ಇರೋದು rotti. ಒಂದು ಪಾತ್ರೆ ಎತ್ಕೋಬೇಕು. ಒಂದು ಹೀಟ್ ಜಾಸ್ತಿ, ಬೇಸಿಗೆ ಮುಗೀಲಿ ಆಮೇಲೆ ಮಾಡೋಣ ಅಂತ. ಇನ್ನೊಂದು ಇರಲಿಲ್ಲ ಮನೇಲಿ, ಮೊನ್ನೆ ತಾನೇ ಒಂದು ಹದಿನೈದು ದಿನದಿಂದ ಅಷ್ಟೇ ತಕ್ಕೊಂಡಿದ್ದು, ಅದಕ್ಕೆ ಮಾಡಿಲ್ಲ ಅಷ್ಟೇ ಫ್ರೆಂಡ್ಸ್. ನೀವು ರಾಗಿ rotti ನ ಕೇಳಿದ್ರೆ godhirotti ನ ಕೇಳಿದ್ರಲ್ಲ, ಅದಕ್ಕೆ ನಾನು ಎರಡು ಮಾಡ್ತಾ ಇದ್ದೀನಿ. ಈ ಡಬ್ಬಿಗೆ ಇಡಿಸ್ತೈತೆ ಫ್ರೆಂಡ್ಸ್ ಐದು ಕೆ ಜಿ ಗೋಧಿ ಹಿಟ್ಟು, ಅದಕ್ಕೆ ಇದ್ರಲ್ಲಿ ಹಾಕಿಟ್ಕೋತೀನಿ. ಇದು ಗೋಧಿ ಹಿಟ್ಟು ಡಬ್ಬಿನೇನೆ. Sorry for wrong information friends, ಇದು ಎರಡೂವರೆ ಕೆ ಜಿ ಅನ್ನಿಸ್ತೈತೆ, ಐದು ಕೆ ಜಿ ಇಡಿಸ್ತಾ ಇಲ್ಲ, ಅರ್ಧನೇ ಇಡಿಸಿದ್ದು. ನನಗೋಸ್ಕರ ರಾಗಿ rotti ನೂ ಮಾಡ್ಕೋತೀನಿ. ರಾಗಿ rotti ಸಹ ಜನರು ಇಟ್ಕೋಬೇಕು, ಸಾರಿ ಹಿಟ್ rotti ಇಟ್ಕೊಳಕ್ಕೆ ಹೋಗ್ಬಾರ್ದು, ಹಿಟ್ಟ ಇಟ್ಕೋಬೇಕು. ರಾಗಿ ಹಿಟ್ಟು ಒಂದು ಸ್ವಲ್ಪ ಪುಡಿ ಪುಡಿ ಆಗ್ತೈತೆ ಫ್ರೆಂಡ್ಸ್, ಅವಾಗ ಗೋಧಿ ಹಿಟ್ಟನ್ನ ಸ್ವಲ್ಪ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಅಂಟ್ಕೋತೈತೆ. ಅದಕ್ಕೆ ಇದನ್ನು ಸ್ವಲ್ಪ ಇಷ್ಟು ಮಾತ್ರ ತಗೋತೀನಿ, ಒಂದು ಬೊಕ್ಸೆಷ್ಟು ಸಾಕು. ಎರಡಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು, ಡಬಲ್ ಧಮಕ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಇದಕ್ಕೆ ನೀರು ಹಾಕ್ಕೊಂಡು rotti ಅದಕ್ಕೆ ಕಲ್ಸ್ಕೋಬೇಕು. ನಮ್ಮದು ತಟ್ಟೋ rotti ಅಲ್ಲ ಫ್ರೆಂಡ್ಸ್, ಬಳಿಯೋ rotti. ನಮಗೆ ತಟ್ಟೋ rotti ನಮ್ಮ ಕಡೆ ಅದು ಬಂದಿಲ್ಲ, ಪುರಾತನ ಕಾಲದಿಂದ ಬಂದಿಲ್ಲ ನಮಗೆ.
ಅಯ್ಯಯ್ಯೋ,
ಯಾರದು? ಅದಕ್ಕೆ ನಾವು ಬಳಿಯೋ rotti ನೇ ಮಾಡ್ತೀವಿ ಫ್ರೆಂಡ್ಸ್. ಒಂದೊಂದು ಕಡೆ ಒಂದೊಂದು.
ಬಟ್ಟೆನ ಪುರಿ ಮಟ್ಟ ಮಗನ ಹುಟ್ಟಾರವನು.
ಬಡ್ಡಿ ಐದಾ ಏನೋ ಗೊತ್ತಿಲ್ಲ, ಏನೇನೋ ಫ್ರೆಂಡ್ಸ್ ಕನಕಪುರ ಭಾಷೆ. ಗುಂಡ್ ಏನು ಗುಂಡಮ್ಮ, ಬಾಗ್ಲತ್ರ ನಿನ್ನ ರಿಫ್ಲೆಕ್ಷನ್ ಕಾಣಿಸ್ತಾ ಐತೆ, ಬಾ.
ಅದು ನಾನಲ್ಲ.
ಏ ಕಳ್ಳ, ಬಾ ಬಮ್ಮ. ಇವನ ಹತ್ರಕ್ಕೆ ಹೋಗಿ ಕರೆ ತನಕ ಬರಲ್ಲ. ನಿನ್ ಫೇವ್ರೆಟ್ rotti, ಬಾ ಬಾ ಹೋಗಲೇ. ನಂಗೇನು ಮನೇಲಿ ಮಾಡೋ ಕೆಲಸ ಇಲ್ಲ.
ಬರ್ತಾ ಬರ್ತಾ ಈ ಮನೇಲಿ ನನಗೆ ಮರ್ಯಾದೆ ಕಮ್ಮಿ ಆಗ್ತಾ ಇದೆ. ಎಲ್ಲಾದ್ರೋಗ್ಲಿ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಏನೋ ಮಾಡ್ತಿದ್ಯಾ?
ನಿನ್ ಫೇವ್ರೆಟ್ rotti.
ನನ್ನ ಫೇವ್ರೆಟ್ ಚಪಾತಿ ಪೂರಿ.
rotti ತಿಂತೀಯ ನೀನು?
ಟೇಸ್ಟ್ ನೋಡ್ತೀನಿ, ಚೆನ್ನಾಗಿದ್ರೆ ತಿಂತೀನಿ.
ಇಲ್ಲಿ rotti ಸೂಪರ್.
ಏನ್ ಸೂಪರೋ ಏನೋ.
ಇರೋ, ನಿಂಗೆ ಮಾಡ್ಕೊಡ್ತೀನಿ.
ನೀನ್ ಮಾಡೋ ಅಡುಗೆ ತಿನ್ನೋದಕ್ಕಿಂತ ಆಚೆ ಹೋಗೋದೇ ಬೆಸ್ಟ್.
ಮೀಟರ್ ಬೇಕು.
ಈ ಹದಕ್ಕೆ ಕಲ್ಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಹಿಂಗೆ ಬಿಟ್ಟರೆ ಜಾರ್ ತರಬೇಕು. ಈ ಹದಕ್ಕೆ ಕಲ್ಸ್ಕೊಂಡು ಸೈಡ್ಗೆ ಇಟ್ಕೋತೀನಿ. ಈಗ ರಾಗಿ ರೊಟ್ಟಿಗೆ ಇದು ಸೇಮ್ ಹದನೇ ಕಲ್ಸ್ಕೊಂಡು ಮಾಡೋದು ನಾನು. ಹಿಂಗೆ ಚೆನ್ನಾಗಿ ಕಲ್ಸ್ಕೋಬೇಕು. ಇದು ರಾಗಿ ರೊಟ್ಟಿಗೆ ಈ ಅದಕ್ಕೆ ಕಲ್ಸ್ಕೋಬೇಕು ಫ್ರೆಂಡ್ಸ್. ಈಗ ಇವೆರಡನ್ನೂ ಇದು ಒಂದು ಒಂದು ಹತ್ತಿಪ್ಪತ್ತು ನಿಮಿಷ ಆದರೂ ಬಿಡ್ಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಹದ ಬರ್ತೈತೆ ಬಳಿಯೋಕ್ಕೆ. ಆ ಗ್ಯಾಪಲ್ಲಿ ನಾನು ಕುಂಬಳಕಾಯಿ ಒಡ್ಕೊಬಂದು ಶಿವ ಅವ್ರ ಅಮ್ಮ ಸ್ಟೈಲ್ kumbalakayigojju ಮಾಡ್ತೀನಿ ಫ್ರೆಂಡ್ಸ್. ಅವ್ರು ಸಖತ್ತಾಗಿ ಮಾಡ್ತಾರೆ. ಒಂಥರ ಮಸಾಲೆ ಇಟ್ಟು ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿ ಹೇಳ್ತಿದ್ರೆ ಬಾಯಲ್ಲಿ ನೀರು ಬರ್ತೈತೆ, ಆ ಥರ ಮಾಡ್ತೀನಿ. ಶಿವಾಗ ಸಖತ್ ಇಷ್ಟ ಆಗ್ತೈತೆ. ಮೊದಲು ಟೊಮೊಟೊ ಒಂದು ಮೂರು, ಕೊತ್ತಂಬರಿ ಸೊಪ್ಪೆಲ್ಲ ನೀರಿಗೆ ಹಾಕಿಡ್ತೀನಿ ನಾನು, ಮಣ್ಣು ಕಣ್ಣು ಎಲ್ಲಾದ್ರೂ ಬಿಟ್ಕೋತವೆ ಅಂತ. ಆಮೇಲೆ ಹಸಿಮೆಣ್ಸಿನ್ಕಾಯಿನ ತೊಟ್ಟೆಲ್ಲ ಸುಲ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನೋಡಿದ ತಕ್ಷಣ ಶಾಕ್ ಆಗಿಬಿಡಿ ಫ್ರೆಂಡ್ಸ್. ನಿನ್ನೆ ಆ ಅವಸ್ಥೆ ಆಗಿ ಮತ್ತೆ ಹಸಿಮೆಣ್ಸಿನ್ಕಾಯಿ ತಿಂತಾ ಇದ್ದೀನ ಅಂತ ಶಾಕ್ ಆಗ್ತಾ ಇದ್ದೀರಾ. ನಿನ್ನೆ ನಾನು ಪಟ್ಟ ಪಾಡಿಗೆ ಲೈಫಲ್ಲಿ ಹಸಿಮೆಣ್ಸಿನ್ಕಾಯಿ ತಿನ್ನಬಾರ್ದು, ನಾನು ತಿನ್ನಲ್ಲ. ನನಗೊಂದು ಅಭ್ಯಾಸ ಐತೆ ಫ್ರೆಂಡ್ಸ್, ನಾನು ವೀಡಿಯೋಗಷ್ಟೇ ಪಲ್ಯ ಚಟ್ನಿ ಅದೆಲ್ಲ ಟೇಸ್ಟ್ ನೋಡ್ಬಿಟ್ಟು ಅವನ್ನೆಲ್ಲ ಸೈಡ್ಗೆ ಎತ್ತಿಟ್ಬಿಡ್ತೀನಿ. ನನಗೆ ದೋಸೆ, rotti, ಪೂರಿ, ಚಪಾತಿ ಅದೆಲ್ಲ ಹಂಗಂಗೆ ತಿನ್ನೋಕೆ ಇಷ್ಟ. ಕೆಲವ್ರಿಗೆ ಅದು ಗಂಟ್ಲಲ್ಲಿ ಒತ್ಕೋತೈತೆ ಚಟ್ನಿ ಪಲ್ಯ ಸಾಗು, ಇಲ್ಲಾಂದರೆ ತಿನ್ನೋಕ್ಕೆ ಆಗಲ್ಲ. ನನಗೆ ಚಟ್ನಿ ಪಲ್ಯ ಜೊತೆ ಇವೇನು ತಿನ್ನೋಕ್ಕಾಗಲ್ಲ. ಆ ಥರ ನಾನು ಒಂದು ಸ್ವಲ್ಪ ಡಿಫ್ರೆಂಟು. ಅದಕ್ಕೋಸ್ಕರನೇ ನಾನು ಶಿವಾಗೆ ಹೆಂಗೋ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು kumbalakayigojjuಗೆ ಹಸಿಮೆಣ್ಸಿನ್ಕಾಯಿ ಇರಲೇಬೇಕು. ಇಲ್ಲಾಂದರೆ ಕುಂಬಳಕಾಯಿ ಒಂದು ಸ್ವಲ್ಪ ಸಿಹಿ ಬರುತ್ತಲ್ಲ, ಅದು ಜಾಸ್ತಿ ಸಿಹಿ ಹೊಡೆದ್ಬಿಡುತ್ತೆ. ಅದಕ್ಕೆ ಖಾರ ಖಾರ ಜಾಸ್ತಿ ಹಾಕ್ಬಿಟ್ರೆ ಮ್ಯಾನೇಜ್ ಆಗುತ್ತೆ. ಖಾರ ಇದ್ರೇ kumbalakayigojju ಅಂತೂ ತಿನ್ನೋಕ್ಕಾಗೋದು, ಇಲ್ಲಾಂದರೆ ಆಚೆಗೆ ಚೆಲ್ಲಬೇಕಾಗ್ತೈತೆ. ಅದಕ್ಕೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕಿ ಶಿವಾಗೆ ಮಾಡ್ಕೊಡ್ತಾ ಇದ್ದೀನಿ. ತುಂಬ ಜನ ಹೇಳಿದ್ರೆ ಇತ್ತೀಚೆಗೆ ಜಾಸ್ತಿ ಬಳಸ್ತಾ ಇದ್ದೀರಾ ಹಸಿಮೆಣ್ಸಿನ್ಕಾಯಿನ ಅಂತ ಅಂದ್ಬಿಟ್ಟು. ಇನ್ಮೇಲೆ ಅವಾಯ್ಡ್ ಮಾಡಬೇಕು. ಬೈ ಚಾನ್ಸ್ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಏನಾರ ಪಲ್ಯ ಸಾರು ಅದು ಇದು ಮಾಡಿದ್ರೆ ನಾನೇ ತಿನ್ನೋದು ಬಿಟ್ಬಿಡ್ತೀನಿ. ಮೊಸರು ಮಜ್ಜಿಗೆನೋ ಅದು ಇದು ತರಿಸ್ಕೊಳ್ತೀನಿ. ಶಿವಾಗೆ ಖಾರ ಬಿಡು ಅಂತ ಹೇಳೋಕ್ಕಾಗಲ್ಲ. ತುಂಬ ವರ್ಷ ಆದಮೇಲೆ ಮತ್ತೆ ಖಾರಗಳನ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ನಾವು. ಉಪ್ಸಾರು ಖಾರ ಬಿಟ್ಟು ಬೇರೆ ಖಾರಗಳು ಜಾಸ್ತಿ ತಿಂತಾ ಇರಲಿಲ್ಲ.
ಆಮೇಲೆ ಕುಂಬಳಕಾಯಿನ ಎತ್ಕೊಂಡೆ. ಶಿವಾರಮ್ಮ ಕುಂಬಳಕಾಯಿ ಕಟ್ ಕಳಿಸ್ದಾಗೆಲ್ಲ ಎದೆ ಡವ ಡವ ಹೊಡ್ಕೋತಾ ಇರ್ತಿದ್ದೆ. ಕಟ್ ಕಳಿಸಿದ್ರೆ ಇಡೀ ಊರ್ಗಾಗಂಗೆ ಒಂದೇ ಒಂದು ಐದಾರು ಕೆ ಜಿ ಬರೋಂಥ ದೊಡ್ಡದು ಕಟ್ ಕಳಿಸ್ಬಿಡ್ತಾರೆ. ಅದು ಟೇಸ್ಟ್ ಇರಲ್ಲ. ಮತ್ತು ಅದು ಕಾಲು ಭಾಗ ಮಾಡಿದ್ರೆ ಬಾಣಲಿ ತುಂಬ ಆಗೋಗ್ತೈತೆ, ಮತ್ತೆ ಮಿಕ್ಕಿದೆಲ್ಲ ಫ್ರಿಜ್ಜಲ್ಲಿ ಇಡಬೇಕು, ಯಾವಾಗಲೂ ಒಂದು ಸಲ ಮಾಡಬೇಕು. ಇಟ್ಟು ಇಟ್ಟು ಮಾಡೋಕ್ಕೆ ಬೇಜಾರಾಗ್ತಾಯಿತ್ತು. ಈ ಥರ ಸಣ್ಣ ಕುಂಬಳಕಾಯಿ ಕಟ್ ಕಳಿಸಿದ್ರೆ ಒಂದೇ ಟೈಮ್ ಮಾಡ್ಕೋತೀನಿ, ಮತ್ತು ಬೇಗನೆ ಖಾಲಿ ಆಗ್ತೈತೆ. ನೀವು ಏನಾರು ಕುಂಬಳಕಾಯಿ ತಗೋಬೇಕಾದ್ರೆ ದೊಡ್ಡ ದೊಡ್ಡವು ಇರ್ತಾವಲ್ಲ ಫ್ರೆಂಡ್ಸ್, ಅವು ತಗೋಬಿಡಿ, ಅವು ಸಪ್ಪೆ ಹೊಡಿತವೆ, ರುಚಿ ಬರಲ್ಲ ಅಷ್ಟೊಂದು. ಸಣ್ಣ ಕುಂಬಳಕಾಯಿ ಟೇಸ್ಟೇ ಬೇರೆ, ತಿಂತಾಯಿದ್ರು ಇನ್ನೂ ತಿನ್ನುವ ಅನಿಸ್ತಾ ಇರ್ತೈತೆ. ಮತ್ತು ನಾನು ದೊಡ್ಡ ಕುಂಬಳಕಾಯಿ ಶಿವರಮ್ಮ ಕಟ್ ಕಳಿಸ್ದಾಗೆಲ್ಲ ಒಂದು ಆರು ತಿಂಗಳ ಹಿಂದೆ ಕಟ್ ಕಳ್ಸಿರ್ಲಿ, ಊರಿಗೆ ಹೋಗಿರ್ತೀನಿ ನಾನು, ಅವಾಗ ಕೇಳೇ ಕೇಳ್ತಾರೆ ಪಕ್ಕ, ಕುಂಬಳಕಾಯಿ ಏನು ಮಾಡಿದೆ, ವೇಸ್ಟ್ ಮಾಡ್ದ ಮಾಡಿದ್ರ ಅಂತ. ವೇಸ್ಟ್ ಮಾಡಿದೆ ಅಂತ ಹೇಳ್ಬಿಟ್ರೆ ಮುಗೀತು ಬಲಿ ನಾನು. ಅದಕ್ಕೆ ನಾನು ವೇಸ್ಟ್ ಮಾಡಲ್ಲ, ಮಾಡ್ತೀನಿ. ಸುಳ್ಳು ಹೇಳ್ಬೋದಲ್ಲ ಬಿಸಾಕ್ಬಿಟ್ಟು ಅಂತ ಕೆಲವ್ರಿಗೆ ಅನ್ನಿಸ್ಬೋದು. ಅವರು ನನ್ನ ವೀಡಿಯೋ ನೋಡ್ತಾರೆ, ಕುಂಬಳಕಾಯಿ ವೀಡಿಯೋ ಎಲ್ಲ, ಹಾಗಾಗಿ ಸುಳ್ಳು ಹೇಳೋಕ್ಕೂ ಆಗಲ್ಲ. ಸತ್ಯ ಹರಿಶ್ಚಂದ್ರನ ಕೊನೆ ತುಂಡು ನಾನೇ ಅಂದ್ಕೊಂಡು ನಿಜ ಹೇಳಲೇಬೇಕಾಗ್ತೈತೆ. ಆಮೇಲೆ ಒಂದು ಎರಡು ಈರುಳ್ಳಿ ಕಟ್ ಮಾಡಿಕೊಂಡು ಒಂದು ಮೂರು ಟೊಮೊಟೊ ಕಟ್ ಮಾಡಿಕೊಂಡೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸಮೇತ ತೊಳೆದಾಕ್ತಿರೋದೆ ಫ್ರೆಂಡ್ಸ್ ನಾನು. ತೊಳೆದಾಕಿದ್ರೆ ಈರುಳ್ಳಿನ ಕಣ್ಣು ಉರಿ ಬರಲ್ಲ, ಕಣ್ಣಲ್ಲಿ ನೀರು ಬರಲ್ಲ. ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿನೂ ಒಂದು ಮೆಣಸಿನ್ಕಾಯಿನ ಎರಡು ಹೋಳು ಮಾಡ್ಕೋತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ಬಾಯಿಗೆ ಸಿಕ್ಬಿಡ್ತೈತೆ ಅಂತ. ಹಿಂಗೆ ದೊಡ್ಡದಾಗಿ ಕಟ್ ಮಾಡ್ಕೊಂಡ್ರೆ ಖಾರನೂ ಮೀಡಿಯಮ್ ಆಗಿರ್ತೈತೆ, ತಿನ್ಬೇಕಾದ್ರೆ ಈ ಥರ ಶಿವ ಸೈಡ್ಗೆ ಎತ್ತಿಕ್ಕೋತೈತೆ. ಸೈಡ್ಗೆ ಎತ್ತಿಕ್ಕೋ ಚಾನ್ಸೇ ಇಲ್ಲ, rotti ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾ ಇರೋದೆ. ಒಂಥರ ಗುಂಟ್ಕಲ್ಲಿದ್ದಂಗೆ ಶಿವ. ಆಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡು ಕರಿಬೇವು ಇಟ್ಕೊಂಡು ತೆಂಗಿನಕಾಯಿ ಒಂದು ಕಡೆ ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಅದರೊಳಗೇನೆ ಬೆಳ್ಳುಳ್ಳಿನ ಸುಲ್ದಾಕೊಳ್ತಾ ಇದ್ದೀನಿ. ಶುಂಠಿ ಹಾಕಲ್ಲ ಫ್ರೆಂಡ್ಸ್ ಇದಕ್ಕೆ ಶಿವ ಅವರಮ್ಮ, ಅದಕ್ಕೆ ನಾನು ಶುಂಠಿ ಹಾಕ್ತಾಯಿಲ್ಲ. ತೆಂಗು ತುರಿ ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಎರಡು ಲವಂಗ, ಅರ್ಧ ಇಂಚು ಚಕ್ಕೆ, ಏಲಕ್ಕಿ ಆಪ್ಷನಲ್ಲಿ ನಾನು ಹಾಕ್ಕೊಂಡೆ. ಸ್ವಲ್ಪ ನೀರು ಹಾಕಿ ಇಷ್ಟನ್ನೇ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ಐಟಮ್ನ ಆಮೇಲೆ ಹಾಕ್ಕೋತೀನಿ. ಮಸಾಲೆ ಅಂದರೆ ಧನಿಯಾ ಪುಡಿ ಒಂದೇ ಹಾಕೋದು. ಆಮೇಲೆ ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಹೇಳ್ಬೇಕಂದ್ರೆ ನಾನು ಹಾಕ್ತಿರೋದೆಲ್ಲ ಕಮ್ಮಿ ಕಮ್ಮಿ ಹಾಕ್ತಾಯಿದ್ದೀನಿ. ಶಿವರಮ್ಮ ಮಾಡಿದರೆ ಎಲ್ಲ ಡಬ್ ಡಬಲ್ ಇರೋದಿನ್ನ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ. ಆಮೇಲೆ ಕರಿಬೇವು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ತುಂಬ ಜನ ಗಂಡಸರಿಗೆ ಕುಂಬಳಕಾಯಿ, ಬೆಂಡೆಕಾಯಿ ಇವೆರಡು ಒಂದು ಸ್ವಲ್ಪ ಅಲರ್ಜಿ ಥರ. ಅವ್ರಿಗೆ ಕುಂಬಳಕಾಯಿ ಅಂತೂ ತಿನ್ನೋಕ್ಕೆ ಇಷ್ಟಪಡಲ್ಲ. ಅಂಥವ್ರಿಗೆ ಈ ಥರ ಮಾಡಿಕೊಟ್ಬಿಡ್ರಿ, ಪಕ್ಕ ಇನ್ನೊಂದ್ಸಲ ಕೇಳಿಸ್ಕೊಂಡು ಮಾಡಿಸ್ಕೊಂಡು ತಿಂತಾರೆ. ಕುಂಬಳಕಾಯಿ ತಿಂದಂಗೆ ಇರಲ್ಲ ಇದು, ಆ ಥರ ಇರ್ತೈತೆ. ಶಿವಾಗೂ ಇಷ್ಟ ಆಗಲ್ಲ, ಅದಕ್ಕೆ ಈ ಥರ ಮಾಡ್ತೀನಿ. ಈ ಥರ ಮಾಡಿದ್ರೆ ಚಪ್ಪರ್ಸ್ಕೊಂಡು ತಿಂತೈತೆ ಅಂತ ಅಂದ್ಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಪೂರ್ತಿ ಸಾಫ್ಟ್ ಆಗೋವರೆಗೂ ಬಿಟ್ಟಿಲ್ಲ, ಕುಂಬಳಕಾಯಿ ಜೊತೆಗೆ ಹಾಕ್ಕೊಂಡೆ, ಎರಡು ಒಟ್ಟಿಗೆ ಬೆಂದ್ಕೋತವೆ ಅಂದ್ಬಿಟ್ಟು. ಕುಂಬಳಕಾಯಿನ ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದನ್ನು ನೀರು ಹಾಕಿ ಬೇಯಿಸ್ಕೊಳ್ಳಲ್ಲ, ಹಬೆಲಲ್ಲೇ ಬೇಯಿಸ್ಕೋಬೇಕು. ಹಂಗಾಗಿ ಜೊತೆಗೆ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ, ಇಲ್ಲಾಂದ್ರೂ ಇದನ್ನು ಪ್ಲೇಟ್ ಮುಚ್ಚಿ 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 ಮೀಡಿಯಮ್ ಫ್ಲೇಮಲ್ಲೇ ಅದು ನೀರು ಬಿಟ್ಕೊಂಡು ನೀರು ಹಿಂಗಬೇಕು ಅಲ್ಲಿವರೆಗೂ ಬೇಯಿಸ್ಕೊತೀನಿ. ಅವಾಗ ಕರೆಕ್ಟಾಗಿ ಮೀಡಿಯಮ್ ಅದಕ್ಕೆ ಬೆಂದಿರ್ತೈತೆ. ನಾವು ನೀರು ಹಾಕಿ ಬೇಯಿಸ್ಕೊಂಡ್ರೆ ಅಷ್ಟು ರುಚಿ ಬರಲ್ಲ. ಸೈಡಲ್ಲಿ ಲೋ ಫ್ಲೇಮಲ್ಲೇ ಬೇಯಕ್ಕೆ ಇಟ್ಬಿಟ್ಟು ಈಗ ಹೆಂಚಿಟ್ಕೊಂಡು ಹುರುಳಿಕಾಳನ್ನ ಹುರ್ಕೊಳ್ತಾ ಇದ್ದೀನಿ. ಇದೇನಪ್ಪ ಹುರುಳಿಕಾಳು ಅಂದರೆ, ನಾನು ಮಾಡ್ತಾ ಇರೋ rotti godhirotti ಗೆ kumbalakayigojju ಸರೋಗ್ತೈತೆ. ಆದರೆ ragirottti ಮಾಡ್ತೀನಲ್ಲ, ಅದಕ್ಕೆ ಕುಂಬಳಕಾಯಿ ಗೊಜ್ಜಿಗೆ ಅಷ್ಟೊಂದು ಸೂಟ್ ಆಗಲ್ಲ. ಅದಕ್ಕೋಸ್ಕರ ಹುರುಳಿಕಾಳು ಚಟ್ನಿ ಮಾಡ್ಕೊ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹುರುಳಿಕಾಳು ಚಟ್ನಿ, ragirottti ಬೆಸ್ಟ್ ಕಾಂಬಿನೇಷನ್ ಲೈಫಲ್ಲಿ. ಅದಕ್ಕೆ ಹುರುಳಿಕಾಳನ್ನ ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗೋವರೆಗೂ ಹುರ್ಕೊಂಡು ಅದು ಕೆಂಪಗೆ ಆದಮೇಲೆ ಸೈಡಿಗೆ ತಗೊಬಿಡ್ಬೇಕು. ಹೆಂಚ್ ಮೇಲೆ ಹುರ್ಕೊಂಡ್ರೆ ಹೆಂಚ್ ಮೇಲೆ rotti ಹಾಕೋಕೆ ಕಷ್ಟ ಅಂತಿರಲ್ಲ ಫ್ರೆಂಡ್ಸ್, ಅದಕ್ಕೂ ಒಂದು ಟಿಪ್ ಹೇಳ್ತೀನಿ ನಾನು. rotti ಕೆಲವ್ರಿಗೆ ಹೇಳಲ್ಲ, ಹೆಂಚ್ ಮೇಲೆ ಈ ಥರ ಅವು ಇವು ಹುರ್ಕೊಬಿಟ್ರೆ.
ಅದಕ್ಕೆ ಲಾಸ್ಟಲ್ಲಿ ಟಿಪ್ ಹೇಳ್ತೀನಿ rotti ಹಾಕ್ಬೇಕಾರೆ. ಆಮೇಲೆ ಬೆಳ್ಳುಳ್ಳಿ ಮಾತ್ರ ಒಣಮೆಣ್ಸಿನ್ಕಾಯಿನೂ ಹುರ್ಕೊಳ್ತಾ ಇದ್ದೀನಿ. ಇವನ್ನ ಒಲೆಗಳಲ್ಲಿ ಸುಟ್ಕೊಂಡು ಮಾಡಿದ್ರೆ ಸೂಪರಾಗಿರ್ತೈತೆ, ಆದರೆ ಸುಡೋಕ್ಕೆ ಆಗಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಹೆಂಚು ಮೇಲೇ ಹುರ್ಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಗಮ್ಮಂತ ಸ್ಮೆಲ್ ಬತ್ತೈತಲ್ಲ, ಅಲ್ಲಿವರೆಗೂ ಹುರ್ಕೊಂಡು ಸೈಡ್ಗೆ ಎತ್ಕೊಂಡೆ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗಿತ್ತು, ಅದನ್ನು ಹುರ್ಕೊಂಡು ಸೈಡ್ಗೆ ಎತ್ಕೊಂಡೆ. ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ. ಇವಾಗ ಹುರ್ಕೊಂಡಿರೋ ಐಟಮ್ ಜೊತೆಗೆ ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಹಾಕಿ ನೀರು ಹಾಕಿ ರುಬ್ಕೊಳ್ಳೋದಷ್ಟೇನೆ. ಅದೇ ಹುರುಳಿಕಾಳು ಚಟ್ನಿ ಒಗ್ಗರಣೆ ಗಿಗ್ಗರಣೆ ಏನೂ ಇಲ್ಲ ಅದಕ್ಕೆ. ಅಷ್ಟರಲ್ಲಿ ಕುಂಬಳಕಾಯಿ ಚೆನ್ನಾಗಿ ಬೆಂದಿತ್ತು. ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಗೊಜ್ಜಂಗೆ ಮಾಡ್ಕೊತಾ ಇದ್ದೀನಿ, ಪಲ್ಯ ಥರನೂ ಅಲ್ಲ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಈ ಥರ ಮಸಾಲೆ ಮಿಕ್ಸ್ ಮಾಡಿದ ತಕ್ಷಣವೇ ಒಂದು ಘಮ ಬರ್ತೈತೆ, ನಾನ್ ವೆಜ್ ಮಾಡ್ತಿರೋ ಥರನೇ ಫೀಲ್ ಬಂದ್ಬಿಡ್ತೈತೆ ವೆಜ್ಜು ಸಹ. ಚಕ್ಕೆ ಲವಂಗ ಹಾಕಿ ಮಾಡ್ತೀವಲ್ಲ ಹಂಗಾಗಿ ಇದನ್ನು ಒಂದೆರಡು ನಿಮಿಷ ಕುದಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಆಮೇಲೆ ಇದಕ್ಕೆ ಅರಿಶಿನ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೆ ಅಂತ ಅಂದ್ಬಿಟ್ಟು. ಧನಿಯಾ ಪುಡಿ ಒಂದೂವರೆ ಸ್ಪೂನ್ ಅಷ್ಟು ಹಾಕ್ಕೊಂಡೆ. ಇಷ್ಟೇ, ಖಾರಕ್ಕೇನು ಹಾಕ್ಕೊಳ್ತಿಲ್ಲ, ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ ಹಂಗಾಗಿ. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಲೋ ಫ್ಲೇಮಲ್ಲೇ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಮುಗೀತು. ಸಿಂಪಲ್ kumbalakayigojju. ಆದರೆ ಇದನ್ನು ಬೇಯಿಸೋಕೆ ಒಂದು ಸ್ವಲ್ಪ ಟೈಮ್ ತಗೊಳ್ತೈತೆ, ಟೈಮ್ ತಗೊಂಡು ಮಾಡಿದ್ರೆ ರುಚಿಯಾಗಿರ್ತೈತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಸೈಡಿಗೆ ಇಳಿಸಿಕೊಬಿಟ್ರೆ ರೆಡಿ. ಈಗ ರೊಟ್ಟಿಗೆ ಬಂದೆ. ಅದೇ ಆಗಲೇ ಹುರ್ಕೊಂಡಿದ್ದಲ್ಲ ಫ್ರೆಂಡ್ಸ್ ಹುರುಳಿಕಾಳು, ಅದ್ರ ಮೇಲೆ rotti ಹಾಕಿದ್ರೆ ಏಳಲ್ಲ, ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ಥರ ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡು ಚೆನ್ನಾಗಿ ಉಜ್ಕೊಬಿಡ್ಬೇಕು. ಹೆಂಚೇನಾರು ಹಾಳಾಗಿದ್ರೆ ಇದೇ ಟಿಪ್ ಫಾಲೋ ಮಾಡಿ ಫ್ರೆಂಡ್ಸ್, ಯಾರೇ ಆದರೂ ಹಳೆ ಹೆಂಚುಗಳು ಅವಕ್ಕೆ ಇವಕ್ಕೆ ಪಕ್ಕ ವರ್ಕ್ ಆಗ್ತೈತೆ. ಆಮೇಲೆ ಈ ಥರ godhirotti ಹಾಕ್ಕೊಳ್ಳೋದು. ಆಗಲೇ ಕಲಿಸ್ದಾಗ ಒಂದು ಸ್ವಲ್ಪ ಹದ ಇರಲಿಲ್ಲ, ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಬಿಟ್ಟರೆ ಈ ಥರ ಮೆತ್ತಗೆ ಬತ್ತೈತೆ. ಎಷ್ಟು ತೆಳ್ಳಗೆ ಬೇಕಾರೆ ಎಳ್ಕೊಬೋದು. ನಾನು ಮಾಡೋದು rotti, ಆದರೆ ಚಪಾತಿ ಥರ ತೆಳ್ಳಗೆ ಹೆಂಚಗಲ ಹಾಕ್ಕೊಳ್ತೀನಿ. ಒಂದು ಚಪಾತಿ ತಿಂದರೆ ಸುಸ್ತಾಗ್ಬಿಡ್ಬೇಕು, ಸಾರಿ ಒಂದು rotti ತಿಂದರೆ ಸುಸ್ತಾಗ್ಬಿಡ್ಬೇಕು ಆ ಥರ. ನಾನಾದರೂ ಚಪಾತಿ ಥರ ತೆಳ್ಳಗೆ ಮಾಡ್ತೀನಿ. ಶಿವ ಅವರಮ್ಮ ನೋಡಬೇಕು, ಪೀಸ್ ಅಷ್ಟು ಮಂದಕ್ಕೆ ಮಾಡ್ತಾರೆ, ಹೊಟ್ಟೆನ ತುಂಬೋಗ್ತೈತೆ ಅರ್ಧ ತಿಂದಷ್ಟೊತ್ತಿಗೆ, ಆದರೆ ಹೊಟ್ಟೆ ನೋವು ಅಷ್ಟೇ ಬೇಗ ಬರ್ತೈತೆ. ಅವ್ರಿಗೆ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಒಲೆಲೆಲ್ಲ ಒಲೆನಲ್ಲಿ ಚೆನ್ನಾಗಿ ಬೇಯಿಸಿ ಮಂದಕ್ಕೆ ಮಾಡಿ ತಿಂದ್ರೂ ಏನು ತೊಂದರೆ ಇಲ್ಲ. ನಾವು ಸ್ಟೌವಲ್ಲಿ ಮಾಡೋದ್ರಿಂದ ಒಂದು ಸ್ವಲ್ಪ ತೆಳ್ಳಗೆ ನೋಡಿಕೊಂಡು ಮಾಡ್ಕೊಂಡು ತಿನ್ಬೇಕಾಗ್ತೈತೆ, ಇಲ್ಲಾಂದರೆ ಶಿವ ದಿನ ಪೂರ್ತಿ ಟಾಯ್ಲೆಟಲ್ಲಿ ಸೆಟ್ಲ್ ಆಗಬೇಕಾಗ್ತೈತೆ. ಉಲ್ಟಾ ಮಾಡಿಕೊಂಡು ಈ ಥರ ಹಿಂದೆನೂ ಎಣ್ಣೆ ಹಾಕ್ಕೊಂಡೆ. ಫಸ್ಟ್ನೇ rotti ಬರಲ್ಲ ಅಂತ ಅಂದ್ಕೊಂಡೆ, ಪರವಾಗಿಲ್ಲ ಬಂದೈತೆ. ಆ ಕಡೆ ಈ ಕಡೆ ಸೈಡ್ಗಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಮಧ್ಯದಲ್ಲಿ ಉರಿ ತಗಲ್ತೈತೆ ಸ್ಟೌದು, ಆದರೆ ಸೈಡ್ಗಳಲ್ಲಿ ತಗಲಲ್ಲ. ಒಲೆ ಎಲ್ಲ ಆದರೆ ಸುತ್ತ ಉರಿ ತಗಲ್ತೈತೆ, ಮಧ್ಯದಲ್ಲಿ ಸಿಹಿ ಸಿಹಿಯಕ್ಕೆ ಚಾನ್ಸ್ ಇರಲ್ಲ. ಅದಕ್ಕೆ ಈ ಥರ ಮೀಡಿಯಮಾಗಿ ಬೇಯಿಸ್ಕೊಂಡು ಸೈಡಿಗೆ ತಗೊಂಡೆ. ಮತ್ತೆ ಒಂದು ಸಲ ಈರುಳ್ಳಿನಲ್ಲಿ, ಬರೀ ಈರುಳ್ಳಿನಲ್ಲೇ ಉಜ್ಕೊಂಡು ಹೆಂಚ ಆಮೇಲೆ ragirotti ಹಾಕ್ಕೊಳ್ತಾ ಇದ್ದೀನಿ. ragirotti ನನಗೆ ಸ್ವಲ್ಪ ಕಷ್ಟದ ಕೆಲಸನೇ, ನಾವು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ ನಾವು ರಾಗಿ ರೊಟ್ಟಿನ. ಕೆಲವ್ರು ಈ ಥರ ಮಂದಕ್ಕೆ ಕಲಸಿ ಹಾಕ್ಕೊಳ್ಳೋದು ಬಿಟ್ಬಿಟ್ಟು ದೋಸೆ ಥರ ಮಿಕ್ಸ್ ಮಾಡಿಬಿಟ್ಟು ಉಯ್ಕೊಬಿಡ್ತಾರೆ. ಅದು ರಾಗಿ ದೋಸೆ ಆಗ್ತೈತೆ, ragirotti ಅಂತಲೇ ಹೇಳ್ತಾರೆ. ರಾಗಿ ರೊಟ್ಟಿನ ಈ ಥರ ಮಾಡೋದು. ಇನ್ನು ವಯಸ್ಸಾದವ್ರು ಇನ್ನೂ ಗಟ್ಟಿ ಕಲ್ಸ್ಕೊಂಡು ತಟ್ತಾರೆ.
ನನಗಷ್ಟು ಬರಲ್ಲ. ಅದಕ್ಕೆ ಇಷ್ಟೊಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಈ ಥರ ತಟ್ಬಿಟ್ಟು ಎಕ್ಸ್ಟ್ರಾ ಹಿಟ್ಟುಗಳನ್ನೆಲ್ಲ ಬಳ್ಕೊಂಡೆ. ಪರವಾಗಿಲ್ಲ, ಚೆನ್ನಾಗೇ ಬಂತು. ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡೆ, ಹಂಗೂ ಸ್ವಲ್ಪ ಕ್ರ್ಯಾಕ್ ಕ್ರ್ಯಾಕ್ ಆಗೋ ಥರ ಆಗ್ತಿತ್ತು. ಕೈ ತ್ಯಾವ ಮಾಡ್ಕೊಂಡು ಈ ಥರ ಒರೆಸ್ಕೊಂಡೆ. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಬೆಣ್ಣೆ ತುಪ್ಪ ಹಾಕಿ ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ. ಇದು ಏನು ಹೆಂಚು ಕಚ್ಕೊಳ್ಳೋ ಥರ ಇರಲಿಲ್ಲ, ಉಲ್ಟಾ ಮಾಡಿಕೊಂಡೆ, ಆರಾಮಾಗೇನೆ ಬಂತು. ಎರಡು ಕಡೆನೇ ಎಣ್ಣೆ ಹಾಕಿನೂ ಬೇಯಿಸ್ಕೊಳ್ಳೋದು. ರಾಗಿ rotti ಒಂದು ಸ್ವಲ್ಪ ಬೇಯೋದು ಬೇಯದೇ ಇರೋದು ಗೊತ್ತಾಗಲ್ಲ, ಹಂಗಾಗಿ ನೋಡಿಕೊಂಡು ಅದನ್ನು ಈ ಥರ ಸೈಡ್ಗೆಲ್ಲ ಇಟ್ಕೊಂಡು ಬೇಯಿಸ್ಕೊಂಡೆ. ಇವೆರಡು ರೊಟ್ಟಿಗಳು ಒಂದು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ತಿ ತಿನ್ಬಿಟ್ರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಡ್ತೈತೆ. ಅದಕ್ಕೋಸ್ಕರ ನಾನಾದರೆ ಇಷ್ಟಪಡ್ತಿದ್ದೀನಿ ಒಂದು ಸ್ವಲ್ಪ ಆದರೂ. ಶಿವ ಇದ್ದಿದ್ದು ಇಷ್ಟಪಡಲ್ಲ. ಈ ರಾಗಿ rotti ನೋಡಿದ್ರೆ ನನ್ನ ಫ್ರೆಂಡ್ ನನಗೆ ನೆನಪಾಗ್ತಾಳೆ, ಸ್ಕೂಲ್ ಡೇಸ್ ಫ್ರೆಂಡು. ಸ್ಕೂಲ್ ಬಿಟ್ಟು ಬಂದಮೇಲೆ ಅವ್ರ ಮನೇಲಿ ನಾವು ಮಾಡ್ಕೊಂಡು ತಿಂತಾಯಿದ್ದೋ ರಾಗಿ ರೊಟ್ಟಿನ. ಪುಡಿ ಪುಡಿ ಆಗ್ಬಿಡ್ತಿತ್ತು, ಆದರೂ ಬಿಡ್ತಾ ಇರಲಿಲ್ಲ, ಮಾಡ್ಕೊಂಡು ತಿಂತಾಯಿದ್ವಿ. ತಿನ್ಬಿಟ್ಟು ನಾವಿಬ್ಬರು ಹೂವು ಬಿಡ್ಸೋಕೆ ಹೋಗ್ತಿದ್ವಿ, ಅದೆಲ್ಲ ನೆನಪಾಗ್ತೈತೆ. ಈಗ ಅವಳು ಟೀಚರಾಗಿ ಮದುವೆ ಮಾಡ್ಕೊಂಡು ಆರಾಮಾಗಿ ಸೆಟ್ಲಾಗವಳೆ, ನಾನು ಹಿಂಗೆ ಬಿದ್ದಿದ್ದೀನಿ. ಏನೋ ಹಣೆ ಬರಹನ ಇಬ್ಬರೂ ಒಂದೊಂದು ದಿಕ್ಕಿಗೆ ಹಾಕ್ಬಿಟ್ಟ ದೇವರು. ಶಿವಾಗೆ ಗೋಧಿ ರೊಟ್ಟಿನೇ ಜಾಸ್ತಿ ಇಷ್ಟ ಅಲ್ಲ, ಅದಕ್ಕೆ ಇನ್ನೊಂದು ಹೆಂಚ್ ಮೇಲೆ ಹಾಕ್ಬಿಟ್ಟು ತೆಳ್ಳಗೆ ಬಳ್ದು ಆಮೇಲೆ ಬಡಿಸ್ಕೊಂಡೋಗಿ ಕೊಟ್ಟೆ. ಫೈನಲಿ ರಾಗಿ rotti, godhirotti, ಚಟ್ನಿ, ಹುರುಳಿಕಾಳು ಚಟ್ನಿ, ಕುಂಬಳಕಾಯಿ ಪಲ್ಯ ರೆಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ಮೊಸರು ಎರಡಕ್ಕೂ ಸೂಟ್ ಆಗ್ತೈತೆ ಫ್ರೆಂಡ್ಸ್. ಬೆಣ್ಣೆ, ಮೊಸರು, ತುಪ್ಪ ಎಲ್ಲ ಸೂಪರಾಗಿರ್ತೈತೆ. ತುಪ್ಪ ಬೇಕಾ? ಬೆಣ್ಣೆ ಇದ್ದಿದ್ರೆ ಸಖತ್ತಾಗಿರ್ತೈತು. ಕುಂಬಳಕಾಯಿ ಪಲ್ಯ ಹೆಂಗೈತೆ? ರಾಗಿ rotti ಟೇಸ್ಟ್ ನೋಡು. ನಾನು ರಾಗಿ rotti ಜಾಸ್ತಿ ಮಾಡೋಕ್ಕೋಗಲ್ಲ ಫ್ರೆಂಡ್ಸ್, ಜಾಸ್ತಿ ನಾವು ತಿನ್ನಲ್ಲ ಅಂದ್ಬಿಟ್ಟು. ಆದರೂ ನೀವು ಕೇಳಿದ್ರಿ ಅಂದ್ಬಿಟ್ಟು ಮಾಡಿದ್ದೀನಿ. ಈ ಪಲ್ಯದಲ್ಲಿ ತಿನ್ನೋ, ರಾಗಿ ರೊಟ್ಟಿಗೆ kumbalakayigojju ಸೂಟ್ ಆಗಲ್ಲ.
ಹ್ಞೂ
ಚೆನ್ನಾಯ್ತಾ? ಹುರುಳಿಕಾಳು ಚಟ್ನಿ ಅದು. ಇನ್ನೂ rotti ಬೇಯ್ತಾ ಐತೆ ಫ್ರೆಂಡ್ಸ್. ಇನ್ನೊಂದು ಹಾಕ್ಕೊಟ್ಬಿಟ್ಟು ಶಿವಾಗೆ, ನನಗೊಂದೆರಡು, ಇದೊಂದು ಅದೊಂದು ಮಾಡ್ಕೊಂಡ್ರೆ ಆಯಿತು. rotti ಬೇಯ್ತೈತೆ ಫ್ರೆಂಡ್ಸ್. ಎಂಜಲ್ ಕೈಯಲ್ಲಿ ಅಲ್ಲೋಗಿ ಮುಟ್ಟಬಾರ್ದಲ್ಲ ಒಲೆ ಹತ್ರ, ಅದಕ್ಕೆ ಈಗ ಶಿವ ಬಿಟ್ಟಿರೋ rotti ತಿನ್ಕೊಂಡು ಕೈ ತೊಳ್ಕೊಂಡು ಅಲ್ಲೋಗ್ತಿರೋ ಬಿಟ್ಬತ್ತೀನಿ. ಮತ್ತೆ ಒಂದು ಕೈ ತೊಳ್ಕೊಂಡು ಇಲ್ಲಿ ತಿಂತೀನಿ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಹೊಟ್ಟೆ ಹಸ್ದೈತೆ ನಂಗೂ. ರಾಗಿ rotti ತಿನ್ನಲ್ಲ ಫ್ರೆಂಡ್ಸ್ ಶಿವ, ಅದಕ್ಕೆ ಮಾಡಲ್ಲ ನಾನು. ಏನಿದು
ಎಷ್ಟು
ಗಟ್ಟಿಯಾಗೈತೆ?
ಓಪನ್ ಮಾಡು.
ಏನಕ್ಕಿದು? ಕ್ಯಾಮ್ರಾ ಹಾಕ್ತವ್ರಲ್ಲ ಫ್ರೆಂಡ್ಸ್, ಅವ್ರದ್ದಂತೆ ಕದ್ಕೊ ಬಂದೈತೆ ನೋಡಿ ಫ್ರೆಂಡ್ಸ್. ನನ್ನ ಗಂಡ ಅಂದರೆ ಅಷ್ಟಾದ್ರೂ ಕದಿಯೋ ಬುದ್ಧಿ ಇರಲೇಬೇಕು ಫ್ರೆಂಡ್ಸ್, ಆಗಲೇ ನನ್ನ ಗಂಡ ಅನ್ಸ್ಕೊಳ್ಳೋದು. ಏನಕ್ಕೆ ಇಂಥವೆಲ್ಲ ಎತ್ಕೊಬತ್ತೈತೆ ಅಂದರೆ ಗೊತ್ತು ಫ್ರೆಂಡ್ಸ್ ನಂದು ಎಂಥ ತಲೆ ಅಂತ. ನಂದೊಂಥರ ಇಂಜಿನಿಯರಿಂಗ್ ತಲೆ, ಏನು ವೇಸ್ಟ್ ಆಗಕ್ಕೆ ಬಿಡಲ್ಲ. ಅದು ಇದು ಹ್ಯಾಂಡ್ ಕ್ರಾಫ್ಟು ಏನಕ್ಕಾರ ಯೂಸ್ ಮಾಡ್ತಿರ್ತೀನಲ್ಲ, ಅದಕ್ಕೆ ಎತ್ಕೊಬಂದೈತೆ ಫ್ರೆಂಡ್ಸ್. ನಾನಿದ್ರೆ ಸೆಟ್ ಇಕ್ಕೋತೀನಿ, ಎಲ್ಲ ಕಸ ತುಂಬ್ದಾಗ ತುಂಬಿದ್ದೀನಲ್ಲ ಒಂದರಲ್ಲೇ ಸೆಟ್ ಇಕ್ಕೋತೀನಿ ಫ್ರೆಂಡ್ಸ್, ಸೂಪರಾಗಿರ್ತೈತೆ ನೋಡಿ, ಇಕ್ಕೋಬೋದು.
A few inches later.
Hi friends, ಈಗ ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಕರೆಂಟ್ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್ ಬೆಳಗ್ಗೆಯಿಂದ. ಅದಕ್ಕೆ ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದರೆ ಮಳೆ ಎದ್ದೈತೆ ಅಂದರೆ ಉಪ್ಪಿನಕಾಯಿ ಹಾಕಬೇಕು. ಇನ್ನು ಅರ್ಧ ಅವರಲ್ಲಿ ನಾನು ಫೋನ್ ಚಾರ್ಜ್ ಮಾಡಿಕೊಂಡು ಉಪ್ಪಿನಕಾಯಿ ಹಾಕ್ತೀನಿ ಫ್ರೆಂಡ್ಸ್. ಇವತ್ತು ಆಗಿದ್ದಾಗಲಿ ಸಂಜೆ ಆರು ಗಂಟೆ ಒಳಗಡೆ ಉಪ್ಪಿನಕಾಯಿ ಹಾಕೋ ಟೈಮಿಂಗ್ಸ್ ಇರೋದು, ಹಾಕಿ ಹಾಕ್ತೀನಿ ಇವತ್ತು. ಉಪ್ಪಿನಕಾಯಿ ಟೇಸ್ಟ್ ನೋಡೇ ನೋಡ್ತೀನಿ. ಅಬ್ಬಾ, ಮಳೆ ಬಿದ್ರೆ ಟೆನ್ಷನ್ ಇಲ್ಲ ಫ್ರೆಂಡ್ಸ್, ಖುಷಿ ಆಗ್ತೈತೆ. ಈ ಮಳೆ ಜೊತೆಗೆ ಜೋರ್ ಗಾಳಿ ಬರ್ತೈತ್ ನೋಡಿ, ಎಲ್ಲಿ ಮನೆ ಮೇಲೆ ಮರ ಗಿಡಗಳು ಬಿದ್ದೋಯ್ತಾವಂತ ಒಂದೇ ಭಯ. ಆಗ್ಲಿಂದ ಬಾಗ್ಲತ್ರನೇ ನಿಂತಿದ್ದೀನಿ, ಬೀಳಕ್ ಸ್ಟಾರ್ಟ್ ಆಗಿದ ತಕ್ಷಣ ಆಚೆ ಓಡೋಗೋಣ ಅಂತ. ಶಿವ ಆಲ್ರೆಡಿ ಸೇಫ್, ಓನರ್ ಮನೆ ಹತ್ರ ಐತೆ. ಜೋರ್ ಮಳೆ ಸ್ಟಾರ್ಟ್ ಆದ್ರೆ ಸಾಕು ಫ್ರೆಂಡ್ಸ್, ಓನರ್ ಮನೆ ಹತ್ರ ಓಡೋಗ್ಬಿಡ್ತಿದ್ದಾರೆ ಬಿಟ್ಬಿಟ್ಟು. ಈ ತರ ಇರ್ತೈತೆ ಶಿವ ಪ್ರೀತಿ. ಹೆಂಡತಿ ಏನಾದ್ರೂ ಆಗ್ಲಿ ನಾನ್ ಬದುಕಿದ್ರೆ ಸಾಕು ಅಂತ. ಆತರ ಏನಾಗಲ್ಲ, ಟೈಮ್ ಹೇಳಕ್ಕಾಗಲ್ಲ ಫ್ರೆಂಡ್ಸ್. ಯಾಕೆ ಹಿಂಗ್ ನೆಗೆಟಿವ್ ಆಗಿ ಮಾತಾಡ್ತೀನಿ ಅಂದ್ರೆ, ಚಿಕ್ಕ ವಯಸ್ಸಿಂದ ನೋಡಿದೀನಿ ನಮ್ಮ ಮನೆ ಮೇ ಬಿದ್ದೋಗೋದನ್ನು, ಮಳೆ ಮನೆ ಒಳಗೆ ನೀರ್ ತುಂಬ್ಕೊಳ್ಳೋದು, ಶಿವನ್ ಮದುವೆ ಆದ್ಮೇಲೆ ಶಿವರ್ ಮನೆ ಬಿದ್ದೋಗೋದು ಮಳೆಯಿಂದ, ಇವೆಲ್ಲ ನೋಡಿ ನೋಡಿ ಒಂದೇ ಫೋಬಿಯಾ ಎದೆ ಒಳಗಡೆ. ಫ್ರೆಂಡ್ಸ್, ಎಷ್ಟೊತ್ತು ಕಾಯ್ದ್ರು ಮಳೆ ನಿಲ್ತಾ ಇಲ್ಲ, ಕರೆಂಟ್ ಬರ್ತಾ ಇಲ್ಲ. ಬೆಳಗ್ಗೆಯಿಂದ ಇದೇ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ನನ್ಗಂತೂ ಉಪ್ಪಿನಕಾಯಿ ಹಾಕ್ದೆ ಇವತ್ತು ಇರಕ್ಕೆ ಆಗಲ್ಲ, ಅಟ್ ಎನಿ ಕಾಸ್ಟ್ ತಿನ್ಲೇಬೇಕು. ಅದಕ್ಕೆ ಮೊದಲು ಅನ್ನಕ್ಕಿಡ್ತೀನಿ, ಯಾಕಂದ್ರೆ ಲಾಸ್ಟಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಈಗಲೇ ಬಾಯಲ್ಲಿ ನೀರು ಬರುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಕತ್ಲೆ ಮನೇಲಿ ಉಪ್ಪಿನಕಾಯಿ. ಎಸ್, ಕತ್ಲೆ ಮನೇಲಿ ಉಪ್ಪಿನಕಾಯಿ ಮಾಡೋಣ ಬನ್ನಿ ಫ್ರೆಂಡ್ಸ್. ನಮ್ಮ ಉಪ್ಪಿನಕಾಯಿ ನೆಂದು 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 ಇಷ್ಟ ಆಗೈತೆ. ಮುಕ್ಕಾಲ್ ಡಬ್ಬಿ ಇದ್ದಿದ್ದು ಅರ್ಧ ಕಾಲ್ ಭಾಗ ಡಬ್ಬಿ ಬಂದೈತೆ. ಇದೆಲ್ಲ ಅದ್ರ ರಸ friends. Okay, let's start recipe friends. ಮಸಾಲೆಗೆ ರೆಡಿ ಮಾಡ್ಕೊಳಕ್ಕೆ ಇವಿಷ್ಟು ಐಟಮ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಕಡಿಮೆ ಕ್ವಾಂಟಿಟಿಲೆಲ್ಲ ಮಾಡ್ತಿರೋದು. ಅದಕ್ಕೆ ಒಂದು ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಮೆಂತೆ, ಒಂದು ಸ್ಪೂನ್ ಜೀರಿಗೆ ತಗೊಂಡಿದ್ದೀನಿ. ಇವಿಷ್ಟನ್ನು ಹುರ್ಕೋಬೇಕು ಮೊದಲು. ಬಾಣಲಿ ನಿಕ್ಕೊಂಡು ಅದೊಂದು ಸ್ವಲ್ಪ ಹೀಟ್ ಆಗ್ತಿದ್ದಂಗೆ ಐಟಮ್ಸ್ ಎಲ್ಲ ಹಾಕ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದು ಘಾಟ್ ಥರ ಸ್ಮೆಲ್ ಬರಬಾರ್ದು ಮತ್ತು ಸೀದೋಗಿರೋ ಥರ ಸ್ಮೆಲ್ ಬರಬಾರ್ದು, ಗಮ್ ಅಂತ ಸ್ಮೆಲ್ ಬರಬೇಕು. ಇರೋ ಲೆಕ್ಕ ಈ ಥರ ಅಲ್ಲಿಂದ ಅಲ್ಲೇ ಮಸಾಲೆಗಳನ್ನ ನಾವು ಅಡುಗೆಗೆ ಬಳಸಬೇಕು ಫ್ರೆಂಡ್ಸ್. ಆದರೆ ನಾವು ಸ್ಟಾಕಾಗಿ ಮಾಡಿಟ್ಕೊಂಡು ಸಾಂಬಾರು ಪುಡಿ, ಧನಿಯಾ ಪುಡಿ ಅಂತ ಬಳಸ್ತೀವಿ. ಅಲ್ಲಲ್ಲೇ ಮಾಡ್ಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರ್ತೈತೆ, ಆರೋಗ್ಯಕ್ಕೆ ಒಳ್ಳೆಯದು. ಇದು ಕಂದು ಬಣ್ಣ ಬಂದಮೇಲೆ ಸೈಡಿಗೆ ತಗೊಂಡು ಅದೇ ಬಾಣಲಿಗೆನೆ ಕಾಲು ಲೀಟ್ರಲ್ಲಿ ಕಾಲು ಭಾಗದಷ್ಟು ಎಣ್ಣೆ ತಗೊಂಡಿದ್ದೀನಿ. ನಾನು ನೆನೆಸಿರೋ ಉಪ್ಪಿನಕಾಯಿಗೆ ಇಷ್ಟೇ ಸಾಕು. ಇನ್ನು ಎಕ್ಸ್ಟ್ರಾ ಬೇಕಾದ್ರೆ ಕಾಯಿಸ್ಬಿಟ್ಟು ಹಾಕೋಬೋದು. ಆಮೇಲೆ ಸಾಸಿವೆ ಹಾಕೊಂಡು ಚಿಟಪಟ ಸೇರಿದ್ಮೇಲೆ ಕರಿಬೇವು ಹಾಕ್ಕೊಂಡು ಇಂಗು ಹಾಕ್ಕೊಂಡು ತಕ್ಷಣ ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕು, ಅಲ್ಲಿವರೆಗೂ ಅದನ್ನೇನು ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು. ಈಗ ಹುರ್ಕೊಂಡಿದ್ದೆಲ್ಲ ಫ್ರೆಂಡ್ಸ್, ಆ ಐಟಮ್ಗಳೆಲ್ಲ ಕುಟಾಣಿಲಿ ಕುಟ್ಕೋತಾ ಇದ್ದೀನಿ. ಕರೆಂಟ್ ಇಲ್ವಲ್ಲ ಜಾರಲ್ಲಿ ರುಬ್ಕೊಳ್ಳೋಕ್ಕೆ, ಹಂಗಾಗಿ ನಾನು ಇದು ಕುಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದೆ, ತಣ್ಣಗಾಗಿತ್ತು. ನೆನೆಸಿಟ್ಕೊಂಡಿರೋ ನಿಂಬೆಹಣ್ಣು ಹಾಕ್ಕೊಂಡು ಖಾರದ ಪುಡಿ ಒಂದೂವರೆ ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಖಾರನೇ ಇಲ್ಲ ಫ್ರೆಂಡ್ಸ್, ಖಾರದ ಪುಡಿ ಹತ್ರನೂ ಇರೋದನ್ನ ಹಾಕ್ಕೊಂಡೆ. ಆಮೇಲೆ ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಮಸಾಲೆನೆಲ್ಲ ಹಾಕ್ಕೊಂಡೆ. ಸೋ ಸಿಂಪಲ್ ಫ್ರೆಂಡ್ಸ್. ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಏನು ಬೇಕಾದ್ರೂ ಹಾಕ್ಕೋಬೋದು ಇಂಥ ಟೈಮಲ್ಲಿ. ನೆಂದರೆ ಅವು ಸಹ ಟೇಸ್ಟಾಗಿರ್ತೈತೆ. ಆದರೆ ನನಗೆ ಮಾವಿನಕಾಯಿ ಉಪ್ಪಿನಕಾಯಿ ಜಾಸ್ತಿ ಇಷ್ಟ, ಅವು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸಿಂಪಲಾಗಿ ಮಾಡ್ಕೋಬೇಕಂದ್ರೆ ಈ ಥರ ಮಾಡ್ಕೋಬೋದು. ಕಡಿಮೆ ಅಂದರೆ ಒಂದು ಎರಡೆರಡು ಪೀಸ್ ತಿಂದ್ರೂ ಆರು ತಿಂಗಳು ಬರ್ತೈತೆ. ಕರೆಂಟ್ ಇಲ್ಲ ಫ್ರೆಶ್, ಅದಕ್ಕೆ ಈ ಥರ ಕಾಣಿಸ್ತಿದೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಆಮೇಲೆ ನೆನ್ಸ್ಕೊಂಡಿದ್ನಲ್ಲ ಅದೇ ಬಾಕ್ಸ್ಗೆ ಇವನು ತುಂಬ್ಕೊಳ್ತಾ ಇದ್ದೀನಿ. ಗಾಜಿನ ಡಬ್ಬಿ ಆಗಲಿ ಪಿಂಗಾಣಿ ಡಬ್ಬಿಲಾಗಲಿ ತುಂಬಿಕೊಂಡ್ರೆ ಹಾಳಾಗಲ್ಲ, ಕೆಡ್ದಿರೋ ತುಂಬ ದಿನ ಇರ್ತೈತೆ. ಅದರಲ್ಲಿ ಒಂದು ಐದಾರು ಪೀಸು ಪೀಸ್ಗಳು ಇಟ್ಕೊಂಡು ಅದಕ್ಕೆ ಬಿಸಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೋಸ್ಕರನೇ ಬಿಸಿ ಅನ್ನ ಮಾಡಿದ್ದು ನಾನು. ಹೆಂಗಿರ್ತೈತೆ ಗೊತ್ತಾ ಫ್ರೆಂಡ್ಸ್, ಅಮೃತ ಅಮೃತ ಥರ ಇರ್ತೈತೆ ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂದರೆ. ಫೈನಲಿ ಕರೆಂಟ್ ಬಂತು ಫ್ರೆಂಡ್ಸ್, ಅದು ಉಪ್ಪಿನಕಾಯಿ ಮಾಡಿದ್ಮೇಲೆ. ಈಗ ಇದು ನೋಡ್ತೀನಿ ಫ್ರೆಂಡ್ಸ್, ಇದು ಏನಾದರೂ ಎಣ್ಣೆ ತೇಲಿ ಬಂದರೆ ಅಷ್ಟೇ, ಮತ್ತೆ ಎಣ್ಣೆ ಹಾಕಕ್ಕೆ ಹೋಗಲ್ಲ. ಇಲ್ಲಾಂದ್ರೆ ಎಣ್ಣೆನ ಕಾಯಿಸ್ಬಿಟ್ಟು ಆರಿಸ್ಬಿಟ್ಟು ಇನ್ನೊಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟು ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇದು ನಮ್ಮ ಉಪ್ಪಿನಕಾಯಿ.
ಈಗ ಮೇನ್ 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 ಕೆಲ್ಸಕ್ಕೆ ಬರಬೇಕು. ಇದಕ್ಕೋಸ್ಕರ ಮಧ್ಯಾಹ್ನ ಊಟ ಮಾಡಲಿಲ್ಲ ಫ್ರೆಂಡ್ಸ್ ನಾನು, ಇದನ್ನೇ ತಿನ್ನಬೇಕು ಅಂತ. ಅಂದರೆ ರೊಟ್ಟಿನೂ ಖಾಲಿಯಾಗೋಗಿತ್ತು. ಶಿವ ಇಷ್ಟ ಅಲ್ಲ ಜಾಸ್ತಿ ತಿಂದು. ಈ ಥರ ಪಾತ್ರೆ ತಿಂತೀನಿ ಅಂತ ಏನೋ ಅನ್ಕೋಬೇಡಿ ಫ್ರೆಂಡ್ಸ್. ಈ ಉಪ್ಪಿನಕಾಯಿ ಮಾಡಿರೋ ಪಾತ್ರೆಯಲ್ಲಿ ತಿಂದ್ರೇ ಇದು ಟೇಸ್ಟ್ ಜಾಸ್ತಿ. ಮೊದಲೇ ತುತ್ತು ನಿಮಗೆ, ಎರಡನೇ ತುತ್ತು ನನಗೆ. ಹ್ಞೂ ಸೂಪರಾಗಿ ಬಂದೈತೆ. ಅಷ್ಟೊಂದು ಕಹಿ ಇಲ್ಲ ಫ್ರೆಂಡ್ಸ್, ಮೀಡಿಯಮ್ ಐತೆ. ಇಷ್ಟನ್ನು ಒಬ್ಬಳೇ ತಿನ್ನಲ್ಲ, ಸ್ವಲ್ಪ ಶಿವಾಗಿಡ್ತೀನಿ ಟೇಸ್ಟ್ ನೋಡೋಕ್ಕೆ. ಈಗ ಕರೆಂಟ್ ಬಂದೈತೆ ಫ್ರೆಂಡ್ಸ್, ಫೋನ್ ಚಾರ್ಜ್ ಹಾಕೋಬಿಡ್ತೀನಿ. ಅವನು ಇಟ್ಟಾಡ್ಕೊಂಡು ಈಗ ತಾನೇ ಬಂದ, ಎಲ್ಲೆಲ್ಲಿ ಹೋಗಿದ್ನೋ ಮಳೇಲಿ. ಬಾಗಿಲ ಬರೀ ಇಷ್ಟು ಕಸ ಬಿದ್ದೈತೆ, ಒತ್ತು ಮುಳುಗ್ತು ಗುಡ್ಸಂಗಿಲ್ಲ.
ಪ್ಲೇಟ್ ಹಾಕು.
ಅನ್ನ ತಿನ್ನು, ಉಪ್ಪಿನಕಾಯಿ ಅನ್ನ.
ಉಪ್ಪಿನಕಾಯಿನ ಇಲ್ಲ,
ಹಾಂ, ಉಪ್ಪಿನಕಾಯಿ ಹಾಕಿದ್ದೀನಿ.
rotti ಉಪ್ಪು ಅನ್ನ ಕಡೆ ಬೇಯಿಸ್ಬಿಡೋದ.
ಸಂತೆಗೂ ಅಡುಗೆ ಮಾಡಲ್ಲೇ ನಾನು, ಮಳೆ ಹಿಡ್ಕೊಂಡಿತ್ತಲ್ಲ, ಹೆಂಗಿರ್ ಕರೆಂಟ್ ಬರಲ್ಲ ಅಂದ್ಬಿಟ್ಟು ಜಾಸ್ತಿ ಅನ್ನ ಮಾಡಿದೆ, ಸರ್ಗಿರ್ ಮಾಡ್ಕೊಳ್ಳುವ ಅಂತ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಬಾಕ್ಸ್ ಒಳಗಡೆ ಅಯ್ಯಯ್ಯ, ಈ ಹಣ್ಣನ್ನ ನಾನು ಮೂರು ದಿನದಿಂದ ಮುಚ್ಚಿಕ್ಕಿದ್ನ, ಹಣ್ಣಾಗ್ತೈತೆ ಅಂತ. ಏನೋ ಇದು, ಓ ಅಕ್ಕಿಲಿರೋ ಹುಳ ಏನೋ ಸೇರ್ಕೊಂಡವಿತ್ ತಾನೇ?
ಹ್ಞೂ
ಕರೆಕ್ಟು, ಅಕ್ಕಿಲಿ ಹುಳ ಇರೋ ಸೇರ್ಕೊಂಡೈತೆ. ನೀಟಾಗಿದ್ದಿದ್ದು ಹೆಂಗಾಗೈತೆ ನೋಡು. ಛೀ,
ಯಾವಾಗ ತಿಂದು ಕಾಯ್ತು ಅನ್ನ ಆಯ್ತು ಅವತ್ತು.
ಕಾಯಿ ಇತ್ತು, ಅದಕ್ಕೆ ಹಣ್ಣಾಗ್ಲಿ ಅಂದ್ಬಿಟ್ಟು ಅಕ್ಕಿ ಒಳಗಿಟ್ಟೆ. ಅಕ್ಕಿಲಿರೋ ಹುಳನೇ ತಿಂದಿದ್ದಂಗವ ಇದನ್ನ. ನಾಳೆ ಊರಿಂದ ಎತ್ಕೊಬತ್ತೀಯಾ ಮಾವಿನಣ್ಣ?
ಹ್ಞೂ ನೋಡಿ,
ಟಾಮ್ಸಿ ನೋಡ, ನೀನೇ ಶಾಪ್ ಹಾಕಿರ್ತೀಯ ಮಾವಿನ ಹಣ್ಣು ತಿನ್ಬಾರ್ದು ಅಂತ. ಅರ್ಧ ಕುಯ್ಕೊಂತೀನಿ ಅಂದ್ರೂ ಮನ್ಸಾಗ್ತಿಲ್ಲ, ಜಾಸ್ತಿ ಹುಳ ಇದ್ದಂಗವೆ. ಗಮ್ ಅಂತಿತ್ತು.
ಕಿಳಿಕಾಯಿ ನಿಂಬೆಹಣ್ಣು ಕಿಳಿತು ಅದು ದಬ್ಬ ದಬ್ಬ ಇದು ಗಜ್ಜಿ ನಿಂಬೆ ತಾನೆ.
ಗಜ್ಜು ನಿಂಬೆ ಚೆನ್ನಾಗೈತಾ?
ಹ್ಞೂ.
ಶಿವ ಉಪ್ಪಿನಕಾಯಿ ತಿನ್ನಲ್ಲ ಫ್ರೆಂಡ್ಸ್, ಆದರೂ ತಿಂತೈತೆ ಅಂದರೆ ಟೇಸ್ಟ್ ಸಖತ್ತಾಗೈತೆ ಅಂತ ಅರ್ಥ. ನಮ್ಮನೆ ಶನಿವಾರ ಬಂದರೆ ಸೆಟಪ್ ಬಾಕ್ಸ್ ರೀಚಾರ್ಜ್ ಖಾಲಿ ಆಗ್ತೈತೆ, ರೀಚಾರ್ಜ್ ಮಾಡೋಕೆ ಅವಯ್ಯನೇ ಇರಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನಾಯಿತು
ನನ್ ಮುಂದೆ ನೀವಿಬ್ರು ಉಪ್ಪಿನಕಾಯಿನ ಚಪ್ಪರಿಸ್ಕೊಂಡ್ ತಿನ್ನೋದು ನನ್ ಕೈಲಿ ನೋಡಕ್ ಆಗ್ತಿಲ್ಲ ಆಗ್ತಿಲ್ಲ ನನ್ ಕೈಲಿ. ನಿಮ್ಮಿಬ್ಬರಿಗೂ ಆದಷ್ಟು ಬೇಗ ಹೊಟ್ಟೆ ನೋವು ಬರ್ಲಿ, ಇದೇ ನನ್ ಶಾಪ.
ಫ್ರೆಂಡ್ಸ್? ಮತ್ತೆ ಆರು ಗಂಟೆಯಿಂದ ಕರೆಂಟ್ ಇಲ್ಲ, ಎಂಟು ಗಂಟೆ ಆಯಿತು. ನಾನು ಟಾಮು ದಿಕ್ಕು ತೋಚದೆ ಮಲಗಿದ್ದೀವಿ, ಶಿವ ದೇವಸ್ಥಾನಕ್ಕೆ ಹೋಗೈತೆ. ಓಕೆ ಫ್ರೆಂಡ್ಸ್, ವೀಡಿಯೋನ ಎಂಡ್ ಮಾಡ್ತೀನಿ, ಕರೆಂಟ್ ಬರೋ ಥರ ಕಾಣಿಸ್ತಿಲ್ಲ. ಟಾಮು ಬಾಯ್ ಮಾಡು.
Good night, bye friends.
Okay friends, bye.